ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ಇವತ್ತಿನ ವಿಡಿಯೋದಲ್ಲಿ ಎಷ್ಟೋ ಜನರಿಗೆ ಗುಲಾಬಿ ಮತ್ತು ದಾಸವಾಳ ಕಟಿಂಗ್ಗಳನ್ನು ಹಾಕೋಕೆ ಬರಲ್ಲ ಅಂತಾರೆ, ಹಾಕಿದ್ರೂ ಬದುಕಲ್ಲ ಅಂತಾರೆ. ಅವರಿಗೆಲ್ಲ ಇವತ್ತೊಂದು ಒಳ್ಳೆಯ ಟಿಪ್ಸನ್ನು ಹೇಳ್ತೀನಿ. ಅಂದರೆ ರೂಟು ಚೆನ್ನಾಗಿ ಬರಲಿಕ್ಕೆ ನಾವು ಕಟಿಂಗನ್ನು ಹಾಕಿದಾಗ ಏನೇನನ್ನು ಬಳಸಿದರೆ ನಾವು ರೂಟ್ ಚೆನ್ನಾಗಿ ಬರುತ್ತೆ, ಬೇರು ಚೆನ್ನಾಗಿ ಬರುತ್ತೆ ಮತ್ತು ಬೇಗ ಬೇರು ಬರುತ್ತೆ ಅನ್ನೋದನ್ನು ಇವತ್ತು ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನ ಬಳಸ್ಕೊಂಡು ಹೇಗೆ ನಾವು ಕಟಿಂಗನ್ನು ಬೆಳೆಸಲಿಕ್ಕೆ Rooting Harmon ಆಗಿ ಬಳಸ್ಬೋದು ಅಂತ ತೋರಿಸ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ತುಂಬ ಕ್ವಶನ್ಸ್ಗಳು ಈ ಕಟಿಂಗ್ ಹಾಕೋದ್ರ ಬಗ್ಗೆನೇ ಬರುತ್ತೆ, ಹಾಗಾಗಿ ಒಂದಿಷ್ಟು ಕ್ವಶನ್ಸನ್ನು ನಾನಿಲ್ಲಿ ಕವರ್ ಮಾಡಿದ್ದೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ ಮತ್ತು ಮತ್ತೊಂದಷ್ಟು ಜನರಿಗೆ ಇದು ಹೆಲ್ಪ್ ಆಗಲಿಕ್ಕೆ ಅದು ಸಹಾಯ ಮಾಡುತ್ತೆ. ಹಾಗಾಗಿ ಬನ್ನಿ, ಇಷ್ಟು ಚೆನ್ನಾಗಿ ಹೂವಾಗಿತ್ತು ನೋಡಿ ದಾಸವಾಳ, ಈಗ ಹೂವಿಲ್ಲ. ಬನ್ನಿ, ನಾನಿಲ್ಲಿ ಕಟಿಂಗನ್ನು ತಗೊಂಡಿದ್ದೀನಿ ನೋಡಿ. ಇದು ಗುಲಾಬಿ ಕಟಿಂಗು. ನಾವು ಒಂದೊಂದು ಕಾಲದಲ್ಲಿ ಒಂದೊಂದು ಕಟಿಂಗ್ ಚೆನ್ನಾಗಿ ಬರುತ್ತೆ, ಆದರೆ ಈ ಸಾಫ್ಟ್ ಕಟಿಂಗಲ್ಲ ಯಾವಾಗ ನೆಟ್ಟರು ನೀವು ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾವು Rooting Harmon ಅಂತ ಬಳಸದೆ ಹೋದರೂ ಕೂಡ ಚೆನ್ನಾಗೇ ಬರುತ್ತೆ. ನಾವು ಏನೇ ಬಳಸದೆ ಹೋದರೂ ಈ ಸಾಫ್ಟ್ ಕಟಿಂಗು ಅಂದರೆ ಈ ಕೊಲೆಂಚು ಪ್ಲ್ಯಾಂಟು ಮತ್ತು ನೀರು ಸೋಣೆ ಕಟಿಂಗು, ಈ ರೀತಿ ಕಟಿಂಗ್ಗಳು ನೀವು ಯಾವಾಗ ಹಾಕಿದರೂ ಬರುತ್ತೆ. ಆದರೆ ಈ ಗುಲಾಬಿ, ದಾಸವಾಳ ಮತ್ತು ಈ ಹಾರ್ಡ್ ಆಗಿರೋವಂಥ ಕಟಿಂಗ್ಗಳು ತುಂಬ ಬೇಗ ರೂಟ್ ಬರಲ್ಲ, ಅದು ತುಂಬ ದಿನ ಕೂಡ ಬೇಕಾಗತ್ತೆ ಮತ್ತು ತುಂಬ ಎಲ್ಲ ರೀತಿ ಕಟಿಂಗು ಅದರಲ್ಲಿ ಬರಲ್ಲ. ಹಾಗಾಗಿ ನಾನಿವತ್ತು Rooting Harmon ಆಗಿ ಬಳಸ್ತಾರೆ. ನಾವು ಇಲ್ಲಿ organic ಆಗಿ Rooting Harmon ಆಗಿ ಯಾವ ಯಾವುದನ್ನು ಬಳಸ್ಬೋದು ಅನ್ನೋದನ್ನು ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ಹೇಗೆ ನಾವು ಬೇರು ಬರೆಸಲಿಕ್ಕೆ ಅದು ಹೆಲ್ಪ್ ಆಗತ್ತೆ ಅನ್ನೋದನ್ನು ನಾನಿಲ್ಲಿ ಹೇಳಿದ್ದೀನಿ. ಹಾಗಾಗಿ ನೀವು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ನೋಡಿ, ಇದು ಸಾಫ್ಟ್ ಕಟಿಂಗು. ಸಾಫ್ಟ್ ಕಟಿಂಗು ತುಂಬ ಬೇಗ ಬೇರು ಬರುತ್ತೆ. ಒಂದು ನಾಲ್ಕು ದಿವಸ ಐದು ದಿವಸಕ್ಕೆಲ್ಲ ನಾವು ನೆಟ್ಟು ಬೇರು ಬಂದುಬಿಡತ್ತೆ. ಆದರೆ ಈ ಹಾರ್ಡ್ ಕಟಿಂಗು ಒಂದು ಒಂದೂವರೆ ತಿಂಗಳ ಬೇಕೇ ಬೇಕು. ಅದ್ರ ಒಳಗಡೆ ನೋಡಿ, ಅದು ಈಗ ನಮ್ಮ ಎಲಿಗಿರತ್ತಲ್ಲ ಹಾಗೆ ಅದು ಕಾಂಡ ಗಟ್ಟಿಯಾಗಿರತ್ತಲ್ಲ, ಹಾಗಾಗಿ ಅದು ತುಂಬ ದಿನ ಬೇಕು ಬೇರು ಬರಲಿಕ್ಕೆ. ಹಾಗಾಗಿ ನಾವು ಒಂದಷ್ಟು ಅದಕ್ಕೆ ಆ ಟೈಮಲ್ಲಿ ಫಂಗಸ್ ಆಗಿಬಿಡತ್ತೆ. ಕೆಲವೊಂದು ಸಾರಿ ಫಂಗಸ್ ಆಗತ್ತೆ, ಹೀಗೆ ಅದು ಯಾವುದ್ಯಾವುದೋ ಕಾರಣಕ್ಕೆ ಅದು ಬದುಕಲ್ಲ. ಹಾಗಾಗಿ ನಾವು ಇದನ್ನೆಲ್ಲ ಬಳಸೋದ್ರಿಂದ ಒಂದಷ್ಟು ಫಂಗಸ್ಸನ್ನು ತಡೆಯುತ್ತೆ ಮತ್ತು ರೂಟ್ ಬೇಗ ಬರಲಿಕ್ಕೆ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಇದರಲ್ಲಿರುವಂಥ ಕಂಟೆಂಟ್ಗಳು ಆ ಬೇರು ಬರಲಿಕ್ಕೆ ಸಹಾಯ ಆಗತ್ತೆ. ಇದು ಅಲೋವೆರಾ ದಂಟು. ಇದು ಎಲ್ಲರ ಮನೆಗಳಲ್ಲೂ ಅಲೋವೆರಾ ಗಿಡ ಇದ್ದೇ ಇರುತ್ತೆ. ಅದರ ಜೆಲ್ಲನ್ನು ತಗೊಂಡು ನಾವು ಬಳಸ್ಬೋದು. ಮೊದಲನೇದಾಗಿ ಅದರ ಜೆಲ್ಲನ್ನು ತಗೊಳ್ಳಿ. ಈ ರೀತಿ ಜೆಲ್ಲನ್ನು ನಾವು ಆರೋಗ್ಯಕ್ಕೂ ಬಳಸ್ಬೋದು, ಹಾಗೆ ಮುಖದ ಸೌಂದರ್ಯಕ್ಕಾಗೂ ಬಳಸ್ಬೋದು, ಕೂದಲಿನ ಸೌಂದರ್ಯಕ್ಕಾಗೂ ಬಳಸ್ಬೋದು. ಹಾಗಾಗಿ ಅಲೋವೆರಾ ನಮ್ಮ ಮನೆಯಲ್ಲಿ ಇರಲೇಬೇಕಾದಂಥ ಒಂದು ಗಿಡ ಆಗಿದೆ ನೋಡಿ. ಈ ರೀತಿ ಜೆಲ್ಲನ್ನು ತಗೊಳ್ಳಿ. ಮತ್ತು ಇದು ಗಾರ್ಡನಿಂಗಲ್ಲಿ ಕೂಡ ಅಷ್ಟೇ ತುಂಬ ಒಳ್ಳೆಯದು. ಹಾಗೆ ನೋಡಿ, ಇದು ಮನೆಯಲ್ಲಿ ಅಡುಗೆಗೆ ಬಳಸ್ತೀವಲ್ಲ ಆ ಚಕ್ಕೆ ಪೌಡರು, ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಇದನ್ನು ನೋಡಿ. ಈ ರೀತಿ ಪೌಡರು ಇದು ಕೂಡ ನ್ಯಾಚುರಲ್ ಇನ್ಸೆಕ್ಟಿಸೈಡ್ ಆಗಿ ಕೆಲಸ ಮಾಡುತ್ತೆ. ರೋಗ ನಿರೋಧಕ ಶಕ್ತಿ ಹೆಚ್ಚಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಇದನ್ನು ಹಾಕೋದ್ರಿಂದ ಮತ್ತು ಬೇರು ಸ್ಟ್ರಾಂಗ್ ಕೂಡ ಆಗತ್ತೆ. ನಾನು ಇದರ ಫರ್ಟಿಲೈಸರನ್ನು ಮಾಡಿ ಇನ್ನು ಮುಂದೆ ತೋರಿಸ್ತೀನಿ ನಿಮಗೆ. ಫರ್ಟಿಲೈಸರ್ ಆಗು ಕೆಲಸ ಮಾಡುತ್ತೆ ಅದು. ಹಾಗೆ ಇದು ಜೇನುತುಪ್ಪ. ಜೇನುತುಪ್ಪ ಕೂಡ ರೂಟ್ ಬರಲಿಕ್ಕೆ ಒಳ್ಳೆಯ ಮೆಡಿಸಿನ್ ಅಂತಲೇ ಹೇಳ್ಬೋದು. ಇದನ್ನು ಕೂಡ ನೀವು ಬಳಸ್ಬೋದು. ನಾವು ಹೇಗೆ ಹೇಗೆ ಬಳಸ್ಬೋದು ಅಂತ ಮುಂದೆ ತೋರಿಸಿದ್ದೀನಿ, ನೋಡ್ತಾ ಹೋಗಿ. ಇದು ಅರಿಶಿನ. ಅರಿಶಿನ ಕೂಡ ಫಂಗಿಸೈಡು, ಇನ್ಸೆಕ್ಟಿಸೈಡು ಎಲ್ಲ ರೀತಿಯಿಂದನೂ ಇದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇದನ್ನು ಕೂಡ ನಾವು ಆ ಕಾಂಡಕ್ಕೆ ಹಚ್ಚಿ ಅದನ್ನು ನಾವು ಕಟಿಂಗನ್ನು ಹಾಕ್ಕೋಬೋದು. ಇವೆಲ್ಲವೂ Rooting Harmon ಆಗಿ ಕೆಲಸ ಮಾಡುತ್ತೆ. ನಾವು ಪೇಟೆಯಿಂದ ತರುವಂಥ ರೂಟಿಂಗ್ ಹಾರ್ಮೋನ್ಗಿಂತನೂ ಇದು ಪವರ್ಫುಲ್ ಅಂತ ನನ್ನ ಭಾವನೆ. ಹಾಗೆ ನೋಡಿ, ನಾನಿಲ್ಲಿ ಪಾಟಿಗೆ ಒಂದು ಕವರ್ಗೆ ನಾನು ಮಣ್ಣನ್ನು ಫಿಲ್ ಮಾಡ್ಕೊಂಡಿದ್ದೀನಿ. ನೀವು ಮಣ್ಣು ಮತ್ತು ಮರಳನ್ನು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ತಗೊಂಡು ಹಾಕಿದ್ರು ಬರ ಪರವಾಗಿಲ್ಲ. ಇಲ್ಲಾಂದರೆ ಮಣ್ಣು ಮತ್ತು ಗೊಬ್ಬರನ ತುಂಬ ಹಾಕೋದು ಬೇಡ. ನಾವು ಕಟಿಂಗನ್ನು ಹಾಕಬೇಕಾದ್ರೆ ಗೊಬ್ಬರನ ಕಡಿಮೆ ಹಾಕಬೇಕು. ಒಂದು ಹತ್ತು ಪರ್ಸೆಂಟ್ ಗೊಬ್ಬರ ಹಾಕಿದರೂ ಸಾಕಾಗತ್ತೆ. ಮಣ್ಣು, ಮರಳು ಮತ್ತು ಭತ್ತದ ಹೊಟ್ಟು ಗೊಬ್ಬರ ಸ್ವಲ್ಪನೇ ಸ್ವಲ್ಪ ಗೊಬ್ಬರ ಹಾಕಿ ತಗೊಂಡಿದ್ದೀನಿ, ಅಷ್ಟೇ ಸಾಕಾಗತ್ತೆ. ಇಲ್ಲಾಂದರೆ ನೀವು ಗೊಬ್ಬರನ ಸ್ಕಿಪ್ ಮಾಡಿ ಕೂಡ ತಗೋಬೋದು ಕಟಿಂಗನ್ನು ಹಾಕಬೇಕಾದ್ರೆ, ಯಾಕಂದರೆ ಅದು ಫಂಗಸ್ ಆಗಿಬಿಡತ್ತೆ ಕೆಲವೊಂದು ಸಾರಿ. ಹಾಗಾಗಿ ನೋಡಿ, ನಾನಿಲ್ಲಿ ಒಂದು ಕಟಿಂಗಿಗೆ ಅಲೋವೆರಾ ಜೆಲ್ಲಲ್ಲಿ ಡಿಪ್ ಮಾಡಿ ನೋಡಿ ಅರಿಶಿನ ಅರಿಶಿನದ್ರೊಳಗಡೆ ಮತ್ತೆ ಡಿಪ್ ಮಾಡ್ತೀನಿ. ಈ ರೀತಿ ನಾವು ಒಂದು ಎರಡು ಪದಾರ್ಥಗಳನ್ನು ಬಳಸ್ಕೊಂಡು ಕೂಡ ನಾವಿಲ್ಲಿ ಹಚ್ಚಿ ಆ ಕಾಂಡಕ್ಕೆ ಹಚ್ಚಿ ಸರಿಯಾಗಿ ಅದ್ದಿ ಅದನ್ನು ನಾವು ಮಣ್ಣೊಳಗಡೆ ಹಾಕಿ ನೆಟ್ಟರೆ ತುಂಬ ಚೆನ್ನಾಗಿ ಬೇರು ಬರುತ್ತೆ. ಅಲ್ಲಿ ಯಾವುದೇ ರೀತಿ ಫಂಗಸ್ ಆಗಲ್ಲ, ಬೇರು ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡೋದ್ರಿಂದ. ನೋಡಿ, ಒಂದು ಹೋಲನ್ನು ಮಾಡಿಕೊಂಡು ಕೈಯಿಂದ ಅದನ್ನು ಆ ಹೋಲೊಳಗಡೆ ಇಟ್ಟು ಮಣ್ಣನ್ನು ಮುಚ್ಚಿ ಪ್ರೆಸ್ ಮಾಡಬೇಕು. ಮತ್ತು ನಾವು ಈ ಕಟಿಂಗನ್ನು ಹಾಕಿದಾಗ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಶಿಫ್ಟ್ ಮಾಡ್ತಾ ಇರಬಾರ್ದು. ಅದು ನಾವು ನೆಟ್ಟ ಮೇಲೆ ಅದು ಅಲುಗಾಡಬಾರ್ದು, ಅಂದರೆ ಶೇಕ್ ಆಗಬಾರ್ದು. ಆ ರೀತಿ ನಾವು ಅದನ್ನು ಪ್ರೊಟೆಕ್ಟ್ ಮಾಡಬೇಕು. ಮತ್ತು ಒಂದು ಒಂದೂವರೆ ತಿಂಗಳವರೆಗೂ ಅದನ್ನು ನಾವು ನೆರಳಲ್ಲೇ ಇಡಬೇಕು. ಬಿಸಿಲು ಬೀಳದೇ ಇರುವಂಥ, ಬೆಳಕು ಬರುವಂಥ ಜಾಗದಲ್ಲಿ ಇಡಬೇಕು. ಇದು ತುಂಬ ಜನರು ಕೇಳ್ತಾರೆ. ಹಾಗಾಗಿ ಇದು ಒಳ್ ಬೆಸ್ಟ್ ಮೆಥಡ್ ಅಂದರೆ ನೆರಳಲ್ಲಿಡಬೇಕು, ಮತ್ತು ನೀರನ್ನು ಸ್ಪ್ರೇ ಮಾಡ್ತಾ ಇದ್ದರೆ ಸಾಕಾಗತ್ತೆ. ನೀರು ತುಂಬ ಹಾಕಿದರೆ ಕಟಿಂಗ್ ಹಾಳಾಗ್ಬಿಡತ್ತೆ. ನೋಡಿ, ನಾನಿಲ್ಲಿ ಮತ್ತೆ ಜೇನುತುಪ್ಪದಲ್ಲಿ ಡಿಪ್ ಮಾಡಿ ಅದನ್ನು ಈ ಚಕ್ಕೆ ಪೌಡ್ರಲ್ಲಿ ಡಿಪ್ ಮಾಡಿ ಹೋಲ್ ಮಾಡಿ ನೆಡ್ತಾ ಇದ್ದೀನಿ. ಹಾಗೆ ನಾನು ಒಂದು ಎರಡು ಮೂರು ವಿಧಾನದಲ್ಲಿ ಕಟಿಂಗನ್ನು ಹಾಕೋದು ಹೇಗೆ ಅಂತ ತೋರಿಸಿದ್ದೀನಿ. ಅದು ಎಲ್ಲ ನೋಡಿಲ್ಲ ಅಂದರೆ ನೋಡಿ. ಮತ್ತು ಗೊಬ್ಬರ ಮತ್ತು ಯಾವುದಾದ್ರೂ ಬೇಕಾದರೆ ಪ್ರಾಡಕ್ಟ್ ಲಿಂಕ್ ಅಂತ ಹಾಕ್ತೀನಿ, ಬೇಕಾದರೆ ತರಿಸ್ಕೊಳ್ಳಿ ನೀವು. ಗ್ರೋ ಬ್ಯಾಗು ಎಲ್ಲವೂ ಆನ್ಲೈನಲ್ಲಿ ಸಿಗತ್ತೆ. ಹಾಗೆ ನೋಡಿ, ಇದೇ ರೀತಿ ನೀವು ಇದರೊಳಗಡೆ ಯಾವುದಾದ್ರೂ ಎರಡು ಪದಾರ್ಥಗಳನ್ನ ಬಳಸ್ಕೊಂಡು ಈ ರೀತಿ ಕಟಿಂಗನ್ನು ಬೆಳೆಸಿ ಹಾಕ್ಕೊಳ್ಳಿ. ಕಟಿಂಗನ್ನು ಬೆಳೆಸೋಕೆ ತುಂಬ ಬಿಸಿಲಿರಬಾರ್ದು, ತುಂಬ ಮಳೆ ಇರಬಾರ್ದು, ತುಂಬ ಚಳಿ ಇರಬಾರ್ದು. ಆ ರೀತಿ ಟೈಮನ್ನು ಆಯ್ಕೆ ಮಾಡ್ಕೊಳ್ಳಿ. ತುಂಬ ಬಿಸಿಲಿದ್ದರೆ ಆ ಕಾಂಡಗಳೆಲ್ಲ ಬಾಡಿ ಹೋಗುತ್ತೆ. ಆ ಬಾಡಿದರೆ ಅದು ಬೇರು ಬರಲ್ಲ. ಮತ್ತು ನಾವು ನೀರನ್ನು ಈ ಕಾಂಡಗಳಿಗೂ ಸ್ಪ್ರೇ ಮಾಡ್ತಾ ಇದ್ದರೆ ಅದು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ಅದು ಕಾಂಡಗಳು ಬಾಡಲ್ಲ. ಆ ರೀತಿ ನಾವು ಸ್ಪ್ರೇ ಮಾಡಿದರೆ ಸಾಕಾಗತ್ತೆ. ತುಂಬ ನೀರನ್ನು ಹಾಕಿದರೆ ಅಲ್ಲಿ ಯಾವುದೇ ರೀತಿ ಬೇರು ಬಂದಿರಲ್ವಲ್ಲ, ಹಾಗಾಗಿ ಆ ಕಾಂಡ ಕೊಳೆಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನೋಡಿ, ಈ ರೀತಿ ನಾನು ಡಿಪ್ ಮಾಡಿ ಡಿಪ್ ಮಾಡಿ ಒಂದೊಂದರಲ್ಲಿ ಎರಡೆರಡು, ಒಂದೊಂದು ಕಟಿಂಗನ್ನು ಎರಡೆರಡು ಆ ಪದಾರ್ಥಗಳನ್ನು ಬಳಸ್ಕೊಂಡು ಡಿಪ್ ಮಾಡಿ ಕಟಿಂಗ್ ಹಾಕಿದ್ದೀನಿ. ಇನ್ಮೇಲೆ ಕೂಡ ತುಂಬ ಚೆನ್ನಾಗಿ ಬೇರು ಬರುತ್ತೆ. ಆದರೆ ನೀವು ಮಾರ್ಚ್ ತಿಂಗಳಲ್ಲಿ, ಏಪ್ರಿಲ್ ತಿಂಗಳಲ್ಲಿ ಬರಲ್ಲ. ಏಪ್ರಿಲ್ ಎಂಡ್, ಮೇ ಎಂಡಲ್ಲೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಆಗ ವಾತಾವರಣ ಸ್ವಲ್ಪ ಹೀಟ್ ಇದ್ದರೂ ಕೂಡ ಒಂದು ರೀತಿ ಅದು ಗ್ರೋವಿಂಗ್ ಪೀರಿಯಡ್ ಅಂತಲೇ ಹೇಳ್ಬೋದು ಮೇ ಎಂಡಲ್ಲೆಲ್ಲ. ಅಂದರೆ ಒಂದೊಂದು ಮಳೆ ಬರ್ತಾ ಇರುತ್ತಲ್ಲ, ಆ ಟೈಮಲ್ಲಿ ನೀವು ಯಾವುದೇ ರೀತಿ ಕಟಿಂಗನ್ನು ಹಾಕ್ಕೊಂಡ್ರೂ ಚೆನ್ನಾಗೇ ಬರುತ್ತೆ. ಹಾಗೆ ನೋಡಿ, ಮತ್ತೊಂದು ಸಾರಿ ಸ್ವಲ್ಪ ನೀರನ್ನು ಹಾಕಿ ಬಿಡ್ತೀನಿ ನೋಡಿ. ಈ ರೀತಿ ನೀರನ್ನು ಸ್ಪ್ರೇ ಮಾಡ್ತಾ ಇರಿ, ಗಿಡಕ್ಕೆ ಚೆನ್ನಾಗಿ ಬರುತ್ತೆ. ಹಾಗೆ ಎಷ್ಟು ದಿವಸಕ್ಕೆ ನೀರು ಹಾಕಬೇಕು ಅಂತ ಕೇಳಿದರು, ನೀವು ಮೇಲಿನ ಮಣ್ಣು ಡ್ರೈ ಆದಮೇಲೆ ನೀರು ಹಾಕಿ, ಅಲ್ಲಿವರೆಗೆ ನೀವು ಹಾಕೋ ಅವಶ್ಯಕತೆಯೇ ಇರಲ್ಲ. ನಾವು ಇವತ್ತು ತುಂಬ ನೀರನ್ನು ಹಾಕಿರ್ತೀವಿ, ಮತ್ತೆ ನಾಳೆನೂ ನಾವು ಇದಕ್ಕೆ ಎಷ್ಟು ದಿನ ಅಂತ ನಾನು ಹೇಳೋದಾದರೆ ಮತ್ತೆ ನೀವು ಎಲ್ಲಿಟ್ಟಿದ್ದೀರಾ ಅನ್ನೋದ್ರ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ಬೆಳಕು ಬರುವಂಥ ಜಾಗದಲ್ಲಿ ಇಟ್ಟರೆ ಒಂದೇ ದಿವಸಕ್ಕೆ ಮೇಲಿನ ಮಣ್ಣು ಡ್ರೈ ಆಗಿಬಿಡತ್ತೆ. ಹಾಗಾಗಿ ಅದನ್ನು ನೋಡಿಕೊಂಡು ನೀವು ನೀರನ್ನು ಹಾಕಿ. ಮೇಲಿನ ಮಣ್ಣು ಡ್ರೈ ಆದರೆ ಮಾತ್ರ ನಾವು ನೀರನ್ನು ಹಾಕಬೇಕಾಗತ್ತೆ. ಮತ್ತು ಕೆಲವು ಬೇಗ ಚಿಗುರು ಬರುತ್ತೆ, ಚಿಗುರು ಮೊದಲು ಬರುತ್ತೆ, ಆದರೆ ಬೇರು ಕೆಳಗಡೆ ಬಂದಿರಲ್ಲ. ಹಾಗಾಗಿ ನಾವು ಒಂದು ಒಂದೂವರೆ ತಿಂಗಳ ನಾವು ಅದನ್ನು ಎಲ್ಲೂ ಆ ಕಡೆ ಈ ಕಡೆ ಇಡಬಾರ್ದು, ಮತ್ತು ಅದನ್ನು ಕಿತ್ತು ನೋಡಬಾರ್ದು.
ಮತ್ತು ಬಿಸಿಲಲ್ಲಿ ಕೂಡ ಒಂದೂವರೆ ತಿಂಗಳ ನೀವು ಬಿಸಿಲಲ್ಲಿ ಕೂಡ ನೀವು ಅದನ್ನು ಇಡಬಾರ್ದು. ಹಾಗೆ ನಾವು ನೋಡಿಕೊಂಡ್ರೆ ಕಟಿಂಗು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನೀವು ನಿಮ್ಮ ಮನೆಯಲ್ಲೇ ಇರುವಂಥ ಕಟಿಂಗ್ಗಳನ್ನು ಕಟ್ ಮಾಡ್ತೀರಲ್ಲ ಗಿಡಗಳನ್ನು, ಆಗ ಯಾವಾಗಂದ್ರೆ ಆವಾಗ ಹಾಕ್ತಾಯಿರಿ. ಆಗ ನಿಮಗೆ ಮತ್ತೊಂದು ಗಿಡ ಬದುಕತ್ತೆ. ಯಾಕಂದರೆ ಅದನ್ನು ಅದು ಹೂವಾಗಿ ಮುಗಿದ ಮೇಲೆ ನಾವು ಕಟಿಂಗ್ ಮಾಡ್ತೀವಲ್ಲ, ಆ ಟೈಮಲ್ಲೆಲ್ಲ ನಾವು ಅದನ್ನು ಕಟಿಂಗ್ ಹಾಕ್ತಾ ಇದ್ದರೆ ಒಂದಲ್ಲ ಒಂದು ಕಟಿಂಗು ಅದು ಬೇರು ಬರುತ್ತೆ. ನಾವು ಕಟಿಂಗ್ ಹಾಕೋದನ್ನು ಕಲ್ತಾಗೂ ಆಗತ್ತೆ, ಯಾವ ಮೆಥಡಲ್ಲಿ ನಮಗೆ ಅದು ಬರುತ್ತೆ ಅನ್ನೋದನ್ನು ನೋಡಿದಾಗೂ ಆಗತ್ತೆ. ನೋಡಿ, ನಾನಿವತ್ತು ರೂಟಿಂಗ್ ಹಾರ್ಮೋನನ್ನು ಹೇಗೆ ಬಳಸೋದು ಮತ್ತು ಅದು ಯಾವ್ಯಾವುದನ್ನು ಬಳಸೋದು ಅನ್ನೋದನ್ನು ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಇನ್ಯಾವುದಾದ್ರೂ ವಿಡಿಯೋ ಬೇಕಾದರೆ ನೀವು ಕಾಮೆಂಟ್ ಮಾಡಿದರೆ ನಾನು ಹಾಕ್ತೀನಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.